ಅದಕ್ಕೆ ಈಗ ಆಮೇಲೆ ರೀ ಮನೆಗ್ ಈಚಿಗ್ ಒಳಗ್ ಬಂದ ಏನ್ ಚೋಳಿಗ್ ಹೆಂಗ್ ಕೂತ್ಕೊಂಡಿದ್ಯೋ ಹೊಳಿಗ್ ಹೆಂಗ್ ಕುತ್ಕೊಂಡಿದ್ಯ ಅಂದ್ರೆ ಇಲ್ಲಿ ಒಪ್ಪಾರು ಒಪ್ಪಾರು ಹ್ಮ್ ಅವ್ರ ರತ್ನಮ್ಮ ರತ್ನಮ್ಮನ ಲಕ್ಷ್ಮಮ್ಮನ ನಿಮ್ಮ ಅವ್ವನು ನಿಮ್ಮ ಅವ್ವ ಯಾಕಲ್ಲ ಒಂದ್ ಗಂಟೆ ರಾತ್ರಿ ಮೇಲೆ ನಾನು ಬೆರಳ್ಳಿ ಬಂದು ಕುಟ್ಟಿದ್ದು ಬೇ ಕರ್ಕೊಂಡ್ ಹೋಗಿ ಬಂದಿ ಎಲ್ಲಿ ಕುಂತಿದ್ರಂತೆ

ಹೋಳಿ ಹೆಂಗ್ ಕೂತ್ಕೊಂಡಿದೆ ಅಂದ್ರೆ ಇಲ್ಲಿ ಒಪ್ಪಾರು ಒಪ್ಪಾರು ಅವ್ರ ರತ್ನಮ್ಮನ ಲಕ್ಷ್ಮಮ್ಮನ ಕೆಪಾಸಿಟಿ ನಿನ್ಗೆ ಇರ್ಬೇಕು ಮೇಲೆ ಒಬ್ಬ ಗಂಡ್ಸು ಗಂಡ್ಸೆ ಅಲ್ಲ ನೀನು ಗೊತ್ತಾಯ್ತಾ ನಿನ್ ಗೊತ್ತಾಯ್ತಾ ನಾ ನನ್ ಗೊತ್ತಿರೋ ಪ್ರಕಾರ ನೀನು ಮನೆಯಲ್ಲಿ ಆಟ ಕುಂಟು ಲೆಕ್ಕಿಲ್ಲ ಗೊತ್ತಾಯ್ತಾ ನಿನ್ ಹೆಂಡ್ತಿ ನಿನ್ ಮಾತಿ ಬೆಲೆನೆ ಕೊಡಲ್ಲ ನಿನ್ಗ್ ಒಳ್ಳೇದಾಗುತ್ತೆ ಪೂಜೆ ಮಾಡ್ತೀನಿ ಅಂತಂದ್ರೆ ನಿನ್ ಹೆಂಡ್ತಿನಿ ಹೆಸರು ಹೇಳಕ್ ರೆಡಿ ಇಲ್ಲ ಏನಾಯ್ತು ಸ್ವಾಮಿ ಏನ್ ಸಮಯ ಏನೋ ಇದು ಇಲ್ಲಿ ಹುಡುಗರೆಲ್ಲ ಇದು ಸೇರಿದೆ ಅಲ್ಲ ನಿನಗೆ ನೀನ್ ಎಂಟಿನಾಗ್ಲಿ ಮಕ್ಳನ್ನಾಗ್ಲಿ ಗದ್ರಿಸಿ ಕುಂಡ್ರಿಸೋ ಜವಾಬ್ದಾರಿ ಇಲ್ಲ ನೀನೊಬ್ಬ ಗಂಡಸೇ ಅಲ್ಲ ನೀನು ಸ್ವಾಮಿ ಅಲ್ವಾ ಏನ್ ಏನ್ ಹೇಳಿದ್ರು ಆಯ್ತು ಸ್ವಾಮಿ ಆಯ್ತು ಸ್ವಾಮಿ ಅಂತೀಯ ಗಂಡಸೇ ಅಲ್ಲ ಅಂತ ಅಂದ್ರು ಆಯ್ತು ಸ್ವಾಮಿ ಅಂತೀಯ ನಿನ್ಗೆ ನೀನ್ ಎಂಟಿನ ಮಕ್ಳನ್ನ ಅದ್ಬಸ್ತಲ್ಲಿ ಮಡಿಕಣಷ್ಟು ಕೆಪಾಸಿಟಿ ಇಲ್ವಾ ನಿನ್ಗೆ ಸ್ವಾಮಿ ಏನೈತಿ ಮತ್ತೀಗ ನೀನ್ ಎಂಟಿ ನಾ ರಾತ್ರಿ ನನ್ನ ಹೆಸರು ಹೇಳು ಅಂದಿದ ತಕ್ಷಣ ಹೇಳಲಿಲ್ಲ ಸಾಂಬಾರು ಪಾತ್ರೆ ನೋಡಿಲ್ಲ ಅದೇ ನಿನ್ ಬೆಲೆ ಏನು ಅಂತ ಗೊತ್ತಾಯ್ತು ನಿನ್ ನಾಯಿಗಿರ ಬೆಲೆನು ನಿನ್ಗೆ ಮನೆಯೊಳಗೆ ಇಲ್ಲ ಅದೇ ಇದೆ ಸ್ವಾಮಿ ನಮ್ಗೆ ಅದೇ ಯಾವ ಇದು ಬಟ್ಟೆ ಸುಟ್ ಹಾಕೋದು ಡ್ರಾಯರ್ ಸುಟ್ ಹಾಕೋದು ಲಲ್ಲಿ ಯಾವ ಇದು ಅಂತ ಅಷ್ಟೇ ಸ್ವಾಮಿ ಇನ್ನೇನು ಇಲ್ಲ ಅದಕ್ಕೆ ನಾನು ಹೇಳ್ತಿರೋದು ಅಷ್ಟು ಮನೇಲಿ ಈಲ್ಡ್ ಆಗ್ಬಿಟ್ಟಿದ್ಯಾ ನೀನು ಅವ್ರ ಸವಾಸ ಎಲ್ಲ ಮಾಡಿ ನಮ್ಮ ಅಪ್ಪ ಸರಿ ಇಲ್ಲ ನನ್ ಗಂಡ ಸರಿ ಇಲ್ಲ

ಅವಳೂರಲ್ಲ ಕೊんど ಎಲ್ಲಕಂತೋ ಹಿಂದಗಡೆ ಪಟಕ್ಕೆ ಕೂಡ ಪಟಕ್ಕೆ ಕೂಡ ఉంటಾನೆ ಆಯ್ತಾ ಈಗ ನಾನು ಸರಿ ಮಾಡಿದೀನಿ ರಾತ್ರಿ ತುಂಬಾ ಅದು ಒಂದ್ ಸ್ವಲ್ಪ ಗಾಢವಾಗಿತ್ತು ನಿಂದು ಹಾ ನಾಲ್ಕೈದು ನಾಲ್ಕೈದು ಜನ ಅದು ಸೇರಿಸ್ಕೊಂಡು ಮಾಡ್ಬಿಟ್ಟಿದ್ದಾರೆ ಹಾ ಹೆಂಗೆ ಅಂತಂದ್ರೆ ನೀನು ಹೋಗೋ ದಾರಿಯಲ್ಲಿ ಹಿಂದಿರಗಿ ಮನೆಗೆ ಬರಲೇಬಾರ್ದ ಏನೋ ಅಪಘಾತ ಆಗಿ ನೀನು ಮರಣ ಹೊಂದಬೇಕು ಅಂತಾಯ್ನಕ್ಕೆ ಬರೆ ಎಲ್ಲೋದು ಆ ತರ ಮಾಡ್ಬಿಟ್ಟಿದ್ರು ನಿನಗೆ ನಾನು ಈಗ ಪೂಜೆ ಎಲ್ಲಾ ಮಾಡಿದ್ರೆ ರಾತ್ರಿ ಎಲ್ಲ ಇದ್ ಮಾಡಿದೀನಿ ಈಗ ಅದಕ್ಕೆ ಈಗ ಒಂದು ಅಷ್ಟಮಂಗಲ ಪೂಜೆ ಮಾಡ್ತಾ ಇದ್ದೀನಿ ಈಗ ನಾನ್ ಮಾಡ್ಬೇಕಾಗಿರೋದು ನೀನಲ್ಲ ಮಾಡ್ಬೇಕಾಗಿರೋದು ಆಯ್ತಾ ನಾನ್ ಮಾಡ್ತೀನಿ ಮಾಡಿ ನಿನ್ನ ಮನೆಗೆ ನಿನ್ನ ಮಕ್ಳಿಗೆ ನಿನ್ನ ಹೆಂಡತಿಗೆ ಎಲ್ಲಾ ಸರಿ ಹೋಗೋ ತರ ಎಲ್ಲಾ ಮಾಡಿ ಯಂತ್ರ ಮಾಡಿ ಇಕ್ಕಿದೀನಿ ನೀನು ಶುಕ್ರವಾರ ಸೂರ್ಯೋದಯ ಆಗಕ್ಕಿಂತ ಮುಂಚೆ ಐದು ಗಂಟೆಯಿಂದ ಐದುವರೆ ಒಳಗೆ ನೀನು ಇಲ್ಲಿ ಇರಬೇಕು ಎಲ್ಲಿ ಶೃಂಗೇರಿ ಶೃಂಗೇರಿ ದೇವಸ್ಥಾನಕ್ಕೆ ಮೊದಲನೇ ಪೂಜೆ ನೀರು ಕುಡಿಯಲ್ಲ ನೀವು ಮೈ ಮೇಲೆ ಬಟ್ಟೆನೆ ಹಾಕಿ ಬರ್ಬೇಡ್ರಂ ಸ್ವಾಮಿ ನಮ್ಗೆ ಏನ್ ಆ ಆತರ ಪೂಜೆ ನಾನ್ ಮಾಡ್ಸಲ್ಲಪ್ಪ ಮೈ ಮೇಲೆ ನಾವ್ ಅಷ್ಟು ಇಲ್ದೇ ಹೇಳ್ತಾ ಇದ್ದೀವಿ ಸ್ವಾಮಿ ಹೇಳ್ತಾ ಇದ್ದೀನಿ ನಾನು ಗೊತ್ತಾಯ್ತಾ

ನಿನ್ನ ಎಂಟಿಯ ಅಪರೂಪಕ ಅಮಾಸಗ ಪೌರ್ಣಮಿಗೆ ಒಂದ್ ಸ್ವಲ್ಪ ನೀರು ಹಿಕ್ಕೊಂಡು ಎರಡು ಕಡ್ಜಿ ಅಡ್ಗೆ ಒಳ್ಳೇದಾಗಲ್ಲ ಮನ್ಸಲ್ಲಿ ಭಕ್ತಿ ಇರಬೇಕು ನಿನ್ನಂಗೆ ನೀನು ನೀನು ಯಾವ್ದನ ದೇವ್ರಿಗೆ ಏನ್ ಭಕ್ತಿಯಿಂದ ಅಡ್ಬೀಳತಿ ಆತರ ಬಿದ್ದಾರು ಸ್ವಾಮಿಗೂ ನಮ್ ಜೊತೆ ಅಲ್ವಾ ಸ್ವಲ್ಪ ವ್ಯಾಪಾರ ಐತೆ ಮೈಯಲ್ಲಿ ರಕ್ತ ಐತೆ ಐತೆಗೆ ಸ್ವಲ್ಪ ಆಡ್ತಾರೆ ಒಂದ್ ಸ್ವಲ್ಪ ವಯಸ್ಸಾದ್ಮೇಲೆ ಹೆಂಡತಿ ಗೊತ್ತಾಗುತ್ತೆ ದೇವ್ರನ್ನ ಯಾಕೆ ನಂಬಬೇಕು ಅಂತ ನೀನೇ ಕರೆಕ್ಟಾಗಿ ಹೇಳು ಅಲ್ಲ ಒಂದ್ ಸ್ವಲ್ಪ ಟವರ್ ಜೊತೆ ಬಂದ್ ಮಾತಾಡು ಹಲೋ ಕೇಳ್ತಾ ಇದ್ದೆ ನೀನು ಏಯ್ ಟವರ್ ಜೊತೆ ಬಂದ್ರೆ ಒಂದ್ ಸ್ವಲ್ಪ ನನಗೆ ಕೆಲ್ಸ ಕೊಡಿದ್ದಾವೆ ಬೇರೆ ಬೇರೆ ನೀನು ಅಲ್ಲ ನೀನು ನಾನು ಹೇಳಿದ್ ಹೇಳ್ಬೇಡ

ತಿ ಪೂಜೆ ಮಾಡಿ ಭಕ್ತಿಯಿಂದ ಮಾಡಲ್ಲ ಸುಮ್ನೆ ಏನ ಮಾಡ್ಬೇಕು ಊದ್ಗಡಿ ಹಚ್ಬೇಕು ಹಚ್ತಾರೆ ಆ ಮನಸಲ್ಲಿ ಭಕ್ತಿಯಿಂದ ಮಾಡಲ್ಲ ನೀನ್ ಅपने ಭಕ್ತಿಯಿಂದ ಮಾಡದ ಪೂಜೆ ಏನೋ ಸಾಕು ನಾವಂತ ಮಾಡೋ ನಾವು ಮಾಡೋ ಅದೆ ಈ ಸ್ವಾಮಿ ರವರ ನೇನೇನೋ ಅದು ಮೈ ಬಂದೆಗಳ ಮಾಡಂಗಿದ್ರು ಮಾಡಿ ಮಿನಿ ಬಿಟ್ಟಿತ್ತು ಅದು ಒಟ್ಟಾಗೆ ಡೈಲಿ ಅದೇ ಊದ್ಗಡ್ಡೆ ಅಂಗಡಿಗೆಲ್ಲ ಊದ್ಗಡ್ಡೆ ಇಚ್ತಾರೆ ಆಮೇಲೆ ಬಾಗ್ಲಾಗೆ ಊದ್ಗಡ್ಡೆ ಹೆಚ್ಚಾರೆ ಊದ್ಗಡ್ಡೆ ಹಚ್ಚಿದ ತಕ್ಷಣ ಎಲ್ಲ ಒಳ್ಳೆ ನಿಮ್ ಭಕ್ತಿಯಿಂದ ಮಾಡಲಪ್ಪ ನಿಮ್ ತಾಯಿ ಇದಾರ ನೋಡು ಸಿದ್ದಮ್ಮ ಸಿದ್ದಮ್ಮ ಅಲ್ವಾ ನಿಮ್ ತಾಯಿ ಹೆಸರು ಅಕ್ಷರ ಹಾ ಆ ನಿಮ್ ತಾಯಿ ಕೈಲಿ ಪೂಜೆ ಮಾಡಿಸು ಹನ್ನೊಂದು ದಿವಸ ನಮ್ಮ ಅಕ್ಕ ಮನೆಗೆ ಹೋಗಿದಾರೆ ಸುಮ್ಮ ತಾಯಿ ಬಂದ ಮೇಲೆ ನಿಮ್ ಹೊಸ ಮನೆಗೆ ಹನ್ನೊಂದು ದಿವಸ ಪೂಜೆ ಮಾಡಿಸು ಸುಮ್ನೆ ಹೊಸಲಿಕ್ಸಿದ್ಯಾ ಹನ್ನೊಂದು ದಿವಸ ನಿಮ್ ತಾಯಿಯರ್ ಕೈಲಿ ಹೊಸ ಮನೆ ಕಟ್ತಿದ್ದೀರಲ್ಲ ಅಕ್ಷತೆ ಅರ್ಶನದಲ್ಲಿ ಅಕ್ಷತೆ ಮಾಡಿಸ್ಬಿಟ್ಟಿ ಊದ್ಗಟ್ಟಿ ಸುಮ್ನೆ ಬೆಳಗ್ಗೆ ಅಕ್ಷತೆ ಅದ್ರೊಳಗೆ ಮನೆಯೊಳಗೆ ಹಾಕ್ರಿ ಅದು ಒಳ್ಳೇದಾಗುತ್ತೆ ಆಮೇಲೆ ಆಮೇಲೆ ಹೊಸಲಿಕ್ತೀರಲ್ಲ ಹೊಸಲು ಆ ಹೊಸಲಿಕ್ ಬೇಕಾದ್ರೆ ನಿಮ್ ತಾಯಿ ಕೈಲಿ ಪೂಜೆ ಮಾಡ್ಸಿ ಇಂಟಿ ಕೈಲಿ ಮಾಡಿಸ್ಬೇಡ

ಆಯ್ತು ಸ್ವಾಮಿ ನೀವು ಹೇಳ್ದಂಗೆ ಮಾಡ್ತೀನಿ ಯಾಕೆ ಹೇಳು ಅದೇ ಇದು ಮನಸ್ಸು ಪರಿಶುದ್ಧವಾಗಿಲ್ಲ ಸ್ನಾನ ಮಾಡಲ್ಲ ಆಮೇಲೆ ಬ್ರಷ್ ಹಲ್ ತಿಕ್ಕಲ್ಲ ಕ್ಲೀನಾಗೆ ಹಾಂ ಹ್ಞೂ ಕೊಳಕು ಅಂತ ಅಷ್ಟೇ ಸ್ವಾಮಿ ನನಗೆ ನನ್ಗೆ ಅವ್ರಿಗೆ ಹೇಳಿದೆ ಹ್ಞೂ ಕೊಳಕು ಮೈಯಿ ಭಕ್ತಿಯಿಂದ ಮಾಡೋಲ್ಲ ಹಾಂ ಸುಮ್ಮನೆ ಕಾಟಾಚಾರ ಹಾಂ ಸ್ವಾಮಿ ನಾನು ನಿನ್ಗೆ ಒಳ್ಳೇದು ಮಾಡ್ತಿದ್ದೆ ನೀನು ನನಗೆ ಒಳ್ಳೇದು ಮಾಡ್ತಿದ್ದೀಯ ಏ ಇದೇನು ಪ್ರಮೀಷ್ ದೇವ್ರು ದೇವ್ರಿಗೆ ನಾವೇನೋ ಒಳ್ಳೇದು ಇರಲ್ವಾಗ ಸ್ವಾಮಿ ದೇವರು ನಿನ್ನತ್ರ ದುಡ್ಡು ಇಸ್ಕೊಂಡಿದೀನಾ ಏ ನೀನು ಒಬ್ಬ ಗಂಡಸಾದೋನು ಮನೇಲಿ ಮನೆಯಲ್ಲಿ ತ ಸರಿ ತೂಗುಸ್ಕೊಂಡ್ ಹೋಗೋದ್ ಕೆಪಾಸಿಟಿ ನಿನ್ಗ್ ಇರ್ಬೇಕು ಅಷ್ಟ್ ಅಲ್ದಿದ್ಮೇಲೆ ಒಬ್ಬ ಗಂಡಸ ಗಂಡಸೇ ಅಲ್ಲ ನೀನು ಗೊತ್ತಾಯ್ತಾ ಗೊತ್ತಾಯ್ತಾ ನಾನ್ ನನ್ನ ಗೊತ್ತಿರೋ ಪ್ರಕಾರ ನೀನು ಮನೆಯಲ್ಲಿ ಆಟೋ ಕುಂಟು ಲೆಕ್ಕಕ್ಕಿಲ್ಲ ಗೊತ್ತಾಯ್ತಾ ನೀನ್ ಹೆಂಡ್ತಿದೀನಿ ಮಾತಿ ಬೆಲೆನೆ ಕೊಡಲ್ಲ ನಿನ್ ಒಳ್ಳೇದಾಗುತ್ತೆ ಪೂಜೆ ಮಾಡ್ತೀನಿ ಅಂತಂದ್ರೆ ರೆಡಿ ಇಲ್ಲ ಆಯ್ತು ಏನ್ ಆಯ್ತು ಸ್ವಾಮಿ ಅಲ್ಲ ನಿನ್ಗೆ ನೀನ್ ಎಂಟಿನಾಗ್ಲಿ ಮಕ್ಳನಾಗ್ಲಿ ಗದ್ರಿಸಿ ಕುಂಡೋ ಜವಾಬ್ದಾರಿ ಇಲ್ಲ ನೀನೊಬ್ಬ ಗಂಡಸೆ ಅಲ್ಲ ನೀನು ಆಯ್ಸಿ ಅಲ್ವಾ ಏನ್ ಹೇಳಿದ್ರು ಆಯ್ತ್ ಸ್ವಾಮಿ ಸ್ವಾಮಿ ಅಂತೀಯಾ ಗಂಡಸೆ ಅಲ್ಲ ಅಂತಂದ್ರು ಆಯ್ತ್ ಸ್ವಾಮಿ ಅಂತೀಯಾ ನಿನ್ಗೆ ನಿ ಹೆಂಡ್ತಿನ ಮಕ್ಳನ್ನ ಅದ್ವಸ್ತನ್ ಮಡಿಕಣಷ್ಟು ಕೆಪಾಸಿಟಿ ಇಲ್ವಾ ನಿನ್ಗೆ ಓ ಇದೆ ಸ್ವಾಮಿ ಏನೈತಿ ಮತ್ತೀಗ ನೀನ್ ಹೆಂಡ್ತಿ ನಾನ್ ರಾತ್ರಿ ನಾನ್ ಹೆಸ್ರು ಹೇಳ್ ತಕ್ಷಣ ಹೇಳಿ ಅಲ್ಲ ಸಾಂಬಾರು ಪಾತ್ರೆ ತೆಗೆ ಮುಂದ ರೋಡ್ ಇಲ್ಲ ಆಯ್ತು ನಿನ್ ಬೆಲೆ ಏನು ಅಂತ ಗೊತ್ತಾಯ್ತು ನಿನ್ ನಾಯಿಗಿರೋ ಬೆಲೆನು ನಿನ್ಗೆ ಮನೆಯೊಳಗ್ ಇಲ್ಲ ಅದೇ ಇದೆ ಸ್ವಾಮಿ ನಮಗೆ ಅದೇ ವ್ಯಾವ ಇದು ಬಟ್ಟೆ ಸೂಟ್ ಹಾಕೋದು ಡ್ರಾಯರ್ ಸೂಟ್ ಹಾಕೋದು ಲಲ್ಲಿ ವ್ಯಾವೊ ಇದು ಅಷ್ಟೇ ಸ್ವಾಮಿ ನೀನು ಇಲ್ಲ ಅದಕ್ಕೇನೆ ನಾನು ಹೇಳ್ತಿರೋದು ಅಷ್ಟು ಮನೆಯಲ್ಲಿ ಈಡ್ ಆಗ್ಬಿಟ್ಟಿದ್ಯಾ ನೀನು ಅವ್ರ ಸವಾಸ ಎಲ್ಲಾ ಮಾಡಿ ನಮ್ಮ ಅಪ್ಪ ಸರಿ ಇಲ್ಲ ನನ್ ಗಂಡ ಸರಿ ಇಲ್ಲ ಯಾವ ಯಾವ ಸವಾಸ ಮಾಡ್ತಾರೆ ಫೋನ್ ಮಾಡಿ ಎಲ್ಲ ಹೇಳ್ಬಿಟ್ಟವ್ರ ಹಿಂಗೆ ಮಾತಾಡ್ಬೇಕ ಹಿಂಗ ಹಿಂಗೆ ಅಂತ ಎಲ್ಲ ಹೇಳ್ಬಿಟ್ಟವ್ರ ಹಿಂಗೆ ಅವ್ರನ್ನ ಬಿಟ್ಟೆ ಎಲ್ಲ ಹೇಳಲ್ಲ ಅದ್ರ ಮೂರ್ ಮೂರ್ ಬಿಟ್ಟು ಸರ್ ಹಳಿ ನಾನು

ಹಲೋ. ನೀ ಎงಗೆ ಅಂತಂದ್ರೆ ನೀನು ಹೋಗೋ ದಾರಿಯಲ್ಲಿ ಹಿಂದಿರಗೆ ಮನೆಗೆ ಬರಲೇಬಾರದಾ? ಏನೋ ಅಪಘಾತ ಆಗಿ ನೀನು ಮರಣ ಹೊಂದಬೇಕು. ಪ್ರಾಯನಕ್ಕೆ ಬರೆ ಎಲ್ಲೋದು ಬರೆ ಆಯ್ದೇಳಿದ್ರು ಆತರ ಮಾಡ್ಸಿಬಿಟ್ಟಿರೋ ನಿನಗೆ. ಹಾ ನಾನು ಇgekeಲ್ಲ ಪೂಜೆ ಎಲ್ಲ ಮಾಡಿದಿರಾತಲ್ಲ ಇದು ಇದ್ ಮಾಡಿದೀನಿ ಈಗ ಅದಕ್ಕೆ ಈಗ ಒಂದು ಅಷ್ಟಮಂಗಲ ಪೂಜೆ ಮಾಡ್ತಾ ಇದಿನಿ. ಈಗ ನೀನ್ ನಾನು ಇನ್ನೂ ಮಗಳ ಜೊತೆ ಹೊರಗಡೆ ಇದ್ದಿದ್ದೆ ಸಮಯ. ನೀನಲ್ಲ ಮಾಡಬೇಕಿರೋದು. ಆಯಿತು. ಆಯ್ತು ನಾನು ಮಾಡ್ತೀನಿ ಎಲ್ಲ ಸರಿ ಹೋಗೋ ತರ ಎಲ್ಲಾ ಮಾಡಿ ಯಂತ್ರ ಮಾಡಿ ಇಕ್ಕಿದೀನಿ ನೀನು ಶುಕ್ರವಾರ ಸೂರ್ಯೋದಯ ಆಗಕ್ಕಿಂತ ಮುಂಚೆ ಐದು ಗಂಟೆಯಿಂದ ಐದುವರೆ ಒಳಗೆ ನೀನು ಇಲ್ಲಿ ಇರ್ಬೇಕು ಎಲ್ಲಿ

ಅವ್ರು ಎಷ್ಟು ಏನ್ ಏನೇ ನಮ್ಗೆ ಏನಕ್ ಮಾಡ್ತೇವ್ರೆ ಹಂಗೆ ಹಿಂಗೆ ಅಂತ ನಮ್ ಮನೆಯವ್ರು ಕೇಳ್ತಾವಪ್ಪ ಅವ್ರು ಈಗ ಪೂಜೆ ಇನ್ನೇನು ದೀಪ ಹಚ್ಚಾರ ಸ್ವಾಮಿ ನಮ್ ಮನೆಗೂ ಎಲ್ಲ ರೆಡಿ ಮಾಡ್ತಾವ ಪೂಜೆ ಅವ್ರು ಮಾಡ್ಲಿ ಹೇಳಿಲ್ವಾ ನಿನ್ ಹೆಂಡತಿ ಅಪರೂಪಕ್ಕೆ ಅಮಾವಾಸ್ಯ ಪೌರ್ಣಮಿಗ ಒಂದ್ ಸ್ವಲ್ಪ ನೀರು ಇಕೊಂಡು ಎರಡ್ ಕಜ್ಜಿ ಅಟ್ಟಿದ ತಕ್ಷಣ ನಿನ್ಗೆ ಒಳ್ಳೇದಾಗಲ್ಲ ಮನಸಲ್ಲಿ ಭಕ್ತಿ ಇರ್ಬೇಕು ನಿನ್ನಂಗೆ ನೀನು ನೀನು ಯಾವ್ದನ ದೇವ್ರಿಗೆ ಏನ್ ಭಕ್ತಿಯಿಂದ ಅಡ್ಬೀಳ್ತೀಯ ನೋಡು ಯಾವತ್ತ ನಿನ್ ಎಂಟಿ ಆತರ ಬಿದ್ದಿದಾರ ಬಿಡ್ತಿರೋದೇನು ಯಾ ದೇವ್ರಿಗೂ ಬೀಳಲ್ಲ ಸ್ವಾಮಿ ಆ ದೇವ್ರಿಗೂ ನಮ್ ಜೊತೆ ಅಲ್ವಾ ಸ್ವಲ್ಪ ವ್ಯಾಪಾರ ಐತೆ ಮೈಯಲ್ಲಿ ರಕ್ತ ಐತೆ ನೀನ್ ಹೆಂಡತಿಗೆ ಸ್ವಲ್ಪ ಆಡ್ತಾರೆ ಒಂದ್ ಸ್ವಲ್ಪ ವಯಸ್ಸಾದ ನೀನ್ ಹೆಂಡತಿ ಗೊತ್ತಾಗುತ್ತೆ ದೇವ್ರನ್ನ ಯಾಕ್ ನಂಬೇಕು ಅಂತ ನೀನೆ ಕರೆಕ್ಟ್ ಆಗಿ ಹೇಳು ಅಲ್ಲ ಒಂದ್ ಸ್ವಲ್ಪ ಟವರ್ ಇರ್ತ ಬಂದ್ ಮಾತಾಡು ಹಲೋ ಕೇಳ್ತಾ ಇದ್ದೆ ನೀನು ಏಯ್ ಟವರ್ ಇರ್ತ ಬಂದ್ರೆ ಒಂದ್ ಸ್ವಲ್ಪ ನನ್ಗೆ ಕೆಲ್ಸಗಳಿದ್ದಾವೆ ಬೇರೆ ಬೇರೆ ನೀನು ಅಲ್ಲ ನೀನು ನಾನು ಹೇಳಿದ್ ಹೇಳ್ಬೇಡ ನೀನು ಎಷ್ಟ್ ದಿವಸಕ್ಕೆ ಒಂದ್ಸರಿ ಸ್ನಾನ ಮಾಡ್ತೀಯ ನಾನು ಇದು ನೀರ್ ಬಿಟ್ಟು ಏನ್ ಮಾಡಿ ಕಳಬಟ್ಟೆ

ಇದು ಎಷ್ಟು ದಿನಕ್ಕೆ ಸ್ನಾನ ಮಾಡೋದು ಸ್ವಾಮಿ ಅದೇ ಯಾಕೋ ಒಂದು ಮೂರ್ ದಿನಕ್ಕೆ ನಾಳೆ ರೇಗಾಡ್ದಲ್ಲ ಸ್ವಾಮಿ ಒಂಥರ ಉಲ್ಟಾನೆ ನಾನ್ ಏನ್ ಕೇಳಿದ್ದು ನೀನ್ ಗೊತ್ತಿಲ್ವಾ ನೀನ್ ಎಂಟಿ ಓ ಎಷ್ಟ್ ದಿವಸಕ್ಕ ಒಂದ್ಸತ್ ನೀನ್ ಕಣ್ಣಾಗ ಸ್ನಾನ ಮಾಡೋದು ವಾರಕ್ಕೂ ಹದಿನೈದು ದಿವಸಕ್ಕ ನಾನಿ ಚೆಂದ ನೋಡಕ್ ಹೋಗಿಲ್ಲ ಶನಿವಾರ ಶುಕ್ರವಾರ ಹಾ ಪೂಜೆ ಮಾಡಿ ಭಕ್ತಿಯಿಂದ ಮಾಡಲ್ಲ ಸುಮ್ನೆ ಏನ ಮಾಡ್ಬೇಕು ಊದಗಡಿ ಹಚ್ಬೇಕು ಹಚ್ತಾರೆ ಮನಸಲ್ಲಿ ಭಕ್ತಿಯಿಂದ ಮಾಡಲ್ಲ ನೀನು ಒಬ್ಬನೇ ಭಕ್ತಿಯಿಂದ ಮಾಡದ್ ಪೂಜೆ

ಮೌನ ಅನಿಮೋವಾ ಮೂಮೂತ ಯಾಕಲ್ಲ ಒಂದೆರಡು ರಾತ್ರಿನೇ ನಾನು ಬಂದು ಬರೆವದಿ ಬೋನ್ ಕರ್ಕೊಂಡು ಹೋಗ್ಬೇಕು ಎಲ್ಲ ಕೂಂತಿದ್ರಂತೆ ಏನ್ಲೇ ತುಂಬಾ ಬೋನ್ ಕೊಟ್ಟಿದನೇ ಪೊಲೀಸ್ ಕಂಪೇರ್ ಮಾಡ್ತೀನಿ ಅಂತಂತಾ ನೀವು ಮಾತಾಡ್ಕದಲ್ಲೇ ಮೊಬೈಲ್ ಅಲ್ಲಿ ಐತೆ ಅಂತ ಹಾ ಆಮೇಲೆ ಆಮೇಲೆ ಇಲ್ಲೇ ಹೋಗಿ ಕರ್ಕೊಂಡು ಬಲ್ಲೀರು ಗೊಬಡ ಅಂತ ರದ್ರು ಕ್ಯಾಟ ಆಗ್ಬಿಡ ಹಾ

ಗೊತ್ತಾಯ್ತಾ ನಾ ನನ್ನ ಗೊತ್ತಿರೋ ಪ್ರಕಾರ ನೀನು ಮನೆಯಲ್ಲಿ ಆಟ ಕುಂಟು ಲೆಕ್ಕಿಲ್ಲ ಗೊತ್ತಾಯ್ತಾ ನೀನ್ ಹೆಂಡ್ತೀನಿ ಮಾತಿ ಬೆಲೆನೆ ಕೊಡಲ್ಲ ನಿನ್ ಒಳ್ಳೆದಾಗುತ್ತೆ ಪೂಜೆ ಮಾಡ್ತೀನಿ ಅಂತಂದ್ರೆ ನೀನ್ ಹೆಂಡ್ತೀನಿ ಹೆಸರು ಹೇಳಕ್ ರೆಡಿ ಇಲ್ಲ ಏನ್ ಆಯ್ತು ಸ್ವಾಮಿ ಅಲ್ಲ ನಿನಗೆ ನೀನ್ ಹೆಂಡ್ತಿನಾಗ್ಲಿ ಮಕ್ಳನಾಗ್ಲಿ ಗದ್ರಸಿ ಕುಂಡ್ರಸೋ ಜವಾಬ್ದಾರಿ ಇಲ್ಲ ನೀನೊಬ್ಬ ಗಂಡಸೆ ಅಲ್ಲ ನೀನು ಅಲ್ವಾ ಏನ್ ಏನ್ ಹೇಳಿದ್ರು ಆಯ್ತಸ್ವಾಮಿ ಆಯತ್ ಸ್ವಾಮಿ ಅಂತೀಯಾ ಗಂಡಸೆ ಅಲ್ಲ ಅಂತ ಅಂದ್ರು ಆಯ್ತಸ್ವಾಮಿ ಅಂತೀಯಾ ನಿನ್ಗೆ ನೀನ್ ಹೆಂಡ್ತಿನ ಮಕ್ಳುನ ಅಧ್ವಸ್ತನ್ ಮಡಿಕಣ ಕೆಪಾಸಿಟಿ ಇಲ್ವಾ ನಿನ್ಗೆ ಓ ಏನೈತಿ ಮತ್ತೀಗ ನೀನ್ ಹೆಂಡ್ತಿ ನಾನ್ ರಾತ್ರಿ ನನ್ನ ಹೆಸ್ರು ಹೇಳ್ ಬಂದಿದ್ ತಕ್ಷಣ ಹೇಳ್ಲಿ ಅಲ್ಲ ಅದೇನೆ ನಿನ್ ಬೆಲೆ ಏನು ಅಂತ ಗೊತ್ತಾಯ್ತು ನಿನ್ ನಾಯಿ ಬೆಲೆನು ಬೆಲೆನೂ ನಿಂಗೆ ಇಲ್ಲ ಅದೇ ಇದೆ ಸ್ವಾಮಿ ನಮ್ಗೆ ಅದೇ ಯಾವ ಇದು ಬಟ್ಟೆ ಸುಟ್ ಹಾಕೋದು ಡ್ರಾಯರ್ ಸುಟ್ ಹಾಕೋದು ಲಲ್ಲಿ ಯಾವ ಇದು ಅಂತ ಅಷ್ಟೇ ಸ್ವಾಮಿ ಇನ್ನೇನು ಇಲ್ಲ ಅದಕ್ಕೇನೆ ನಾನು ಹೇಳ್ತಿರೋದು ಅಷ್ಟು ಮನೆಯಲ್ಲಿ ಈಡ್ ಆಗ್ಬಿಟ್ಟಿದ್ಯಾ ನೀನು ಅವ್ರ ಸವಾಸ ಎಲ್ಲ ಮಾಡಿ ನಮ್ಮ ಅಪ್ಪ ಸರಿ ಇಲ್ಲ ನನ್ ಗಂಡ ಸರಿ ಇಲ್ಲ ಯಾವ ನಿಯಮದ ಸವಾಸ ಮಾಡ್ತಾರೆ ಯಾವ್ರಿಗೆ ಫೋನ್ ಮಾಡಿ ಎಲ್ಲಾ ಹೇಳ್ಬಿಟ್ಟವ್ರು ಸ್ವಾಮಿ ಹಿಂಗಿಂಗೆ ಮಾತಾಡ್ಬೇಕಾ ಹಿಂಗಿಂಗೆ ಅಂತ ಎಲ್ಲ ಹೇಳ್ಬಿಟ್ಟವ್ರಿ ಹಿಂಗಿಂಗೆ ಅವ್ರನ್ನ ಬಿಟ್ಟು ಅವ್ರೆ ಟವರ್ ಇರೋ ಬಂದ್ ಮಾತಾಡೋ ಕ್ಲಿನಾಗ್ ಕೇಳಿಸ್ತಾ ಇಲ್ಲ ಅಲ್ಲಿ ಜನ ಎಲ್ಲಾ ಕೇಳಿಸ್ಕೊಂತ ನಾ ನೀನ್ ಒಳ್ಳೇದ್ ಮಾಡಲ್ಲ ಕಣಿಯನ್ ಅಳಿಕೆ ಅವಳೂರೆಲ್ಲಾ ಬುಲ್ ಎಲ್ಲ ಕುಕ್ಕೊಂತ ಹಿಂದಗಡೆ ಪಟಾಕಿ ಕೊಡೋ ಪಡಕಿ ಕೊಡೋ ಅಂತನು ಹಾ ಆಯ್ತಾ ಅದಕ್ಕೆಲ್ಲಾ ನಾನು ಸರಿ ಮಾಡಿದೀನಿ ರಾತ್ರಿ ಹಾ ತುಂಬಾ ಅದು ಒಂದ್ ಸ್ವಲ್ಪ ಗಾಢವಾಗಿತ್ತು ನಿಂದು ನಾಲ್ಕ ನಾಲ್ಕೈದು ಜನ ಅದು ಸೇರ್ಸ್ಕೊಂಡು ಮಾಡಿಸ್ಬಿಟ್ಟಿದಾರೆ ಅಂತಂದ್ರೆ ನೀನು ಹೋಗೋ ದಾರಿ ಹಿಂದಿರ್ಗಿ ಮನೆಗ್ ಬರ್ಲೇ ಬಾರ್ದ ಏನೋ ಅಪಘಾತ ಆಗಿ ನೀನು ಮರಣ ಆತರ ಮಾಡಿಸ್ಬಿಟ್ಟಿದ್ರೆ ನಿನ್ಗೆ ನಾನು ಈಗ ಪೂಜೆ ಎಲ್ಲ ಮಾಡಿದೀರ ಎಲ್ಲ ಇದ್ ಮಾಡಿದೀನಿ ಈಗ ಅದಿಕ್ಕೆ ಈಗ ಒಂದು ಅಷ್ಟಮಂಗಲ ಪೂಜೆ ಮಾಡ್ತಾ ಇದ್ದೀನಿ ಈಗ

ಅವ್ರು ಎಷ್ಟು ಏನ್ ಏನ್ ನಮ್ಗೆ ಏನಕ್ ಮಾಡ್ಸವ್ರೆ ಹಂಗೆ ಹಿಂಗೆ ಅಂತ ನಮ್ ಮನೆಯವ್ರು ಕೇಳ್ತಾವಪ್ಪ ಅವ್ರು ಈಗ ಪೂಜೆ ಏನು ದೀಪ ಹಚ್ಚಾರ್ಸ ನಮ್ ಮನೆಗೂ ಎಲ್ಲ ರೆಡಿ ಮಾಡ್ತಾರ ಪೂಜೆ ಅವ್ರು ಮಾಡ್ಲಿ ಹೇಳಿಲ್ವಾ ನಿನ್ನೆ ಅಪರೂಪಕ್ಕೆ ಅಮಾಸೆಗ ಪೌರ್ಣಮಿಗೆ ಒಂದ್ ಸ್ವಲ್ಪ ನೀರು ಇಕೊಂಡು ಎರಡ್ ಕಜ್ಜಿ ಅಟ್ಟಿಸ್ತಾರೆ